ಭಾರತ್ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಸಾಧು ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಮಾತಾ ಭಗಿನಿಯರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಮಾತಾ ಭಗಿನಿಯರ ರಕ್ಷಣೆ ಯಾರ ಹೊಣೆ? ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್. ಇಸ್ಕಾನ್ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಇಸ್ಕಾನ್ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಸಾಧು ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಮಾತಾ ಭಗಿನಿಯರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಭಾರತ್ ಮಾತಾ ಕಿ. ಸಾಧು ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಮಂದಿರಗಳ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಸಾಧು ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಮಾತಾ ಭಗಿನಿಯರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಇಸ್ಕಾನಿನ ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಇಸ್ಕಾನ್ ಸಂತರ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹರೇ ಕೃಷ್ಣ ಪಂಥದ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಹರೇ ಕೃಷ್ಣ ಪಂಥದ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಬಾಂಗ್ಲಾದೇಶದ ಹರೇ ಕೃಷ್ಣ ಪಂಥದ ರಕ್ಷಣೆ ಯಾರ ಹೊಣೆ? ಯಾರ ಹೊಣೆ? ಒಂದ್ ನಿಮಿಷ, ಒಂದ್ ನಿಮಿಷ. ಹರೇ ಕೃಷ್ಣ ಮಂತ್ರವನ್ನ ಹೇಳ್ಕೊಡ್ತೀನಿ, ಎಲ್ಲರೂ ಗಟ್ಟಿಯಾಗಿ ಹೇಳ್ಬೇಕು. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ. ಎಲ್ಲರೂ ಕೂಡಿ, ಎಲ್ಲರೂ ಕೂಡ್ಬೇಕು. ಒಂದ್ ನಿಮಿಷ, ಎಲ್ಲರೂ ನಮ್ಮ ಹೋರಾಟ ಹಿಂದೂಗಳ ಹೋರಾಟ, ಕೂಡ್ಬೇಕು. ಒಬ್ಬ ವಿಷಯ ಒಂದ್ ನಿಮಿಷ. ನಮ್ಮ ಮಂಡ್ಯ ಜಿಲ್ಲೆಯ ಇಸ್ಕಾನಿನ ಪ್ರಮುಖರಾದ ವಿಜಯ್ ಕುಮಾರ್ ದಾಸ್ ರವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹರೇ ಕೃಷ್ಣ, ಹರೇ ರಾಮ, ಹರೇ ರಾಮ, ರಾಮ ರಾಮ, ಹರೇ ಹರೇ. ಹರೇ ಕೃಷ್ಣ. ಇಸ್ಕಾನ್ ಸಂಸ್ಥೆಯ ಪ್ರಮುಖರಾದ ಚಿನ್ಮಯ ಕೃಷ್ಣ ದಾಸ್ ಇವರನ್ನ ಬಾಂಗ್ಲಾದೇಶ ಸರ್ಕಾರ ಏನ್ ಮಾಡಿದ್ರೆ ಸಲ್ಲದ ಆರೋಪವನ್ನು ಹೊರಿಸಿ ಅವರು ಯಾವುದೇ ತರಹದ ಈ ಪ್ರಕಾರದ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ನಮ್ಮ ಇಸ್ಕಾನ್ ಏನ್ ಮಾಡ್ತಾರೆ ಅಂದ್ರೆ ಆ ದೇಶದ ಸಂವಿಧಾನವನ್ನ ಗೌರವಿಸಿ ಅಲ್ಲಿಯ ಬದ್ಧತೆಗೆ ಒಳಪಟ್ಟೆ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಯಾವುದೇ ತರಹದ ವಿರೋಧಾತ್ಮಕ ವಿಚಾರಗಳು ಇರೋದಿಲ್ಲ. ಆದರೂ ಕೂಡ ತುಂಬಾ ವಿಶಾಲವಾಗಿ ಇಸ್ಕಾನ್ದು ಪರಿಣಾಮಕಾರಿಯಾದಂಥ ಈ ಚಟುವಟಿಕೆಯನ್ನು ನೋಡಿ ಇದು ಬೆಳಿಬಾರ್ದು, ಇದನ್ನ ಈಗ ಇಲ್ಲಿಗೆ ನಿಲ್ಲಿಸಬೇಕು ಅನ್ನುವಂಥ ದುರಾದೃಷ್ಟದಿಂದ ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಅವರು ಪ್ರಮುಖರಾದ ಕೃಷ್ಣ ಚಿನ್ಮಯ ಕೃಷ್ಣದಾಸ್ ಇವರನ್ನು ಅವ್ರು ಏನ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ತರದ ಕೆಳಮಟ್ಟದ ವಿಚಾರವನ್ನು ಅವರು ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಇಷ್ಟಪಡ್ತೀನಿ. ಮತ್ತೆ ಏನು ನಮ್ಮ ಮಂಡ್ಯ ಇಸ್ಕಾನ್ ಮತ್ತೆ ಎಲ್ಲ ಏನೆಲ್ಲ ಇಲ್ಲಿ ಸಂಘಟನೆಗಳು ಭಾಗವಹಿಸಿದೆ, ಇವ್ರ ಮೂಲಕ ನಾವು ಇದ್ರ ಮೂಲಕ ನಾವು ಏನ್ ಮಾಡ್ತಾ ಇದ್ದೀವಿ ವಿರೋಧಿಸ್ತಾ ಇದೀವಿ ಒಂದು ವಿಚಾರ. ಮತ್ತೆ.
ನಾವೆಲ್ಲ ಇಂದು ದೇಶದ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಇಸ್ಕಾನ್ ಪ್ರಭುಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಇಸ್ಕಾನ್ ಪ್ರಭುಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಇಸ್ಲಾಂ ಬ್ರಹ್ಮಚಾರಿಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬಲಾ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀರಾಮಚಂದ್ರ ಮಹಾರಾಜ್ ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ್ ಭಯ್ಯ ಕಿ, ಭಾರತ್ ಮಾತಾ ಕಿ. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಸಂತರ ಸಂತರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಸಂತರ ರಕ್ಷಣೆ.
ನಾವೆಲ್ಲ ಹಿಂದೂ. ನಲವತ್ತೈದಕ್ಕೂ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಮುಸ್ಲಿಮರಿಗೆ ಕೊಟ್ಟಂತ ಒಂದು ವಿಶೇಷ ಸ್ಥಾನಮಾನಗಳು, ಹಕ್ಕುಗಳು ಇವತ್ತು ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇದು ನಮ್ಮ ಹಿಂದೂ ದೇಶ. ಹಿಂದೂ ದೇಶ, ನಮ್ಮ ಹಿಂದೂಗಳು, ನಮಗಿರೋದು ಒಂದೇ ದೇಶ. ಬೇರೆಯವ್ರಿಗೆ ಬೇರೆ ಬೇರೆ ದೇಶಗಳಿದೆ. ನಮ್ಮ ಹಿಂದೂ ದೇಶ ಆಗಬೇಕು, ನಮ್ಮ ಹಿಂದೂಗಳಿಗೆ ರಕ್ಷಣೆ ಆಗಬೇಕು, ನಮ್ಮ ಹಿಂದೂ ವಿರೋ ವಿರೋಧಿಗಳನ್ನ ಮಟ್ಟ ಹಾಕಬೇಕು. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕು ಅನ್ನೋ ಒಂದು ಒಂದು ಹಕ್ಕನ್ನು ಇವತ್ತು ನಾವು ಚಲಾಯಿಸಿ ಒಂದು ಪ್ರತಿಭಟನೆ ಮಾಡಿದ್ವಿ ಇವತ್ತು.